ನಮಸ್ತೆ ನಾನು ಅಮೃತ್ ಶಣೆ ಇವತ್ತು ಬ್ರಹ್ಮಾವರದ ಡಾಕ್ಟರ್ ಒಬ್ರು ಡಾಕ್ಟರ್ ಕೀರ್ತನ್ ಉಪಾಧ್ಯಾಯ ಅಂತ ಅವರು ಒಂದು ಟ್ವೀಟ್ ಮಾಡಿದ್ದಾರೆ ಆಮೇಲೆ ಅದನ್ನ ಡಿಲೀಟ್ ಮಾಡಲಾಗಿದೆ ಎಂಬ ಸುದ್ದಿ ನಾನು ಮಾಧ್ಯಮದಲ್ಲಿ ನೋಡಿದೆ ಒಬ್ರು ಈ ಟ್ವಿಟರ್ನಲ್ಲಿ ಒಂದಿದೆ ಒಂದು ಸುಮ್ಮನೆ ಒಂದು ಪ್ರಶ್ನೆ ಕೇಳೋದು ನೂರಾರು ಜನ ಅದಕ್ಕೆ ಉತ್ತರಿಸುವಂಥದ್ದು ಹಾಗೆ ಒಬ್ಬರು ಕೇಳಿದ್ದಾರೆ ಯಾವುದಾದ್ರೂ ವಿಷಯವನ್ನ ಪ್ರಪಂಚದಿಂದಲೇ ಡಿಲೀಟ್ ಮಾಡೋದಾದರೆ ತಾವು ಏನನ್ನ ಮಾಡ್ಲಿಕ್ಕೆ ಬಯಸ್ತೀರಿ ಅಂತ ಹೇಳಿದಾಗ ಅವರು ಮುಸ್ಲಿಂ ಸಮುದಾಯ ಅಂತ ಒಬ್ಬರು ಡಾಕ್ಟರ್ ಉತ್ತರ ಕೊಟ್ಟಿದ್ದಾರೆ ಆಮೇಲೆ ಅವರು ಅದನ್ನ ಡಿಲೀಟ್ ಮಾಡಿ ತನ್ನ ಪ್ರೊಫೈಲನ್ನೇ ಲಾಕ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ ಕಾನೂನು ಪ್ರಕಾರ ಅವರಿಗೆ ಒಂದು ಸಮುದಾಯದ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತಾಡುವಂಥದ್ದು ಒಂದು ಸಮುದಾಯವನ್ನೇ ಭೂಮಿ ಮೇಲಿಂದ ತೆಗಿಬೇಕು ಅಂತ ಹೇಳುವಂಥದ್ದು ಕಾನೂನು ಪ್ರಕಾರ ಅವರಿಗೆ ಏನಾಗಬೇಕು ಅದು ಒಂದು ಆಯಾಮ ಆದರೆ ನಿಜವಾಗಿ ಬಹಳ ಬೇಸರದ ಸಂಗತಿ ಹೇಳಿದ್ರೆ ಡಾಕ್ಟರ್ ಅಂದ್ರೆ ಎಂಬಿಬಿಎಸ್ ಬಿ ಎಸ್ ಕಲ್ತಂತ ಒಬ್ಬರು ವಿದ್ಯಾವಂತರು ಕೂಡ ಅವರಿಗೆ ಎಂಬಿಬಿಎಸ್ ಬಿ ಎಸ್ ಕಲಿಸುವಾಗ ಮನುಷ್ಯನ ದೇಹ ಮನುಷ್ಯನ ಅಂಗಾಂಗಗಳು ಮನುಷ್ಯನಿಗೆ ಬರುವ ರೋಗ ಮನುಷ್ಯನ ಒಂದು ರೋಗಕ್ಕೆ ಯಾವ ರೀತಿ ಚಿಕಿತ್ಸೆ ಕೊಡಬಹುದು ಅಂತ ಅವರಿಗೆ ಕಲಿಸಿಕೊಡ್ತಾರೆ ಆ ವೃತ್ತಿ ಧರ್ಮದಲ್ಲಿ ಅವರು ಮನುಷ್ಯನನ್ನ ಮನುಷ್ಯನನ್ನಾಗಿಯೇ ನೋಡಬೇಕು ಆ ವೃತ್ತಿ ಧರ್ಮ ಅವರಿಗೆ ಅದು ಕಲಸಿ ಅವರಿಗೆ ಮುಸಲ್ಮಾನನ ದೇಹ ಹೀಗೆ ಹಿಂದೂಗಳ ದೇಹ ಹೀಗೆ ಅಂತೆಲ್ಲ ಇರುದೂ ಇಲ್ಲ ಅವರಿಗೆ ಕಲಿಸೋದು ಇಲ್ಲ ಆ ತರ ಕಲಿಸುವಂತ ಯಾವ ಒಂದು ಎಂಬಿಬಿಎಸ್ ಬಿ ಎಸ್ ಕೋರ್ಸ್ ಕೂಡ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ ಯಾಕಂದ್ರೆ ಮನುಷ್ಯನ ರಕ್ತ ಅಂಗಾಂಗಗಳು ಎಲ್ಲವೂ ಎಲ್ಲ ಜಾತಿ ಎಲ್ಲಾ ಧರ್ಮದವರಿಗೆ ಇರುವಂತದು ಸೇಮ್ ಆಚರಣೆ ವಿಚ ವಿಚಾರಗಳು ಸಂಸ್ಕೃತಿ ಸಂಪ್ರದಾಯ ಭಾಷೆಗೋಸ್ಕರ ಅಥವಾ ದೇವರು ದೇವರು ಇತ್ಯಾದಿ ವಿಚಾರಗಳಿಗೋಸ್ಕರ ಮನುಷ್ಯ ಜಾತಿ ಧರ್ಮದಲ್ಲಿ ಒಂದು ವಿಂಗಡಣೆ ಮಾಡಿಕೊಂಡಿದ್ದಾರೆ ಬಿಟ್ಟರೆ ಒಂದು ಡಾಕ್ಟರ್ ಹತ್ರ ಮನುಷ್ಯ ಟ್ರೀಟ್ಮೆಂಟ್ಗೆ ಬಂದರೆ ಮನುಷ್ಯ ಮನುಷ್ಯ ಆಗಿ ಬರ್ತಾನೆ ಇಂಥ ಒಂದು ಕಲಿತ ವ್ಯಕ್ತಿ ಇಂಥ ಒಂದು ಕಲಿತ ಒಬ್ರು ಡಾಕ್ಟರು ಒಂದು ಇಡೀ ಸಮುದಾಯವನ್ನ ಭೂಮಿಯಿಂದ ತೆಗಿಬೇಕು ಅಂದ್ರೆ ಅವರ ಒಳಗೆ ಎಷ್ಟು ದ್ವೇಷ ಇದೆ ಮತ್ತೆ ಈ ತರ ಗಳು ಮಾತಾಡಿದಾಗ ಆ ದ್ವೇಷ ಇತರರಿಗೆ ಅವರ ಯುವಕರಿಗೆ ಅಥವಾ ಈ ತರ ಒಳ್ಳೆ ವಿದ್ಯೆ ಕಲೆಯಾದವರಿಗೆ ಕೂಡ ಅದು ಯಾವ ರೀತಿ ಪರಿಣಾಮ ಬೀಳ್ತದೆ ಅಂತ ಇದು ನಾವು ಇವತ್ತು ಚಿಂತನೆ ಮಾಡಬೇಕಾದಂತಹ ವಿಚಾರ ಮತ್ತು ಡಾಕ್ಟರ್ಗಳು ಯಾವತ್ತೂ ಕೂಡ ಧಾರ್ಮಿಕವಾಗಿ ಬಯಸ ಇರಬಾರದು ಡಾಕ್ಟರ್ಗಳು ಮನುಷ್ಯನಿಗೆ ಜೀವ ಕೊಡುವವರು ಮನುಷ್ಯನ ಆರೋಗ್ಯ ಸರಿ ಮಾಡುವವರು ಮನುಷ್ಯನಿಗೆ ಮದ್ದು ಕೊಡುವವರು ಅವರು ಧಾರ್ಮಿಕವಾಗಿ ಬಯಸುದಾದ್ರೆ ನಾವು ಯಾವ ದಿಕ್ಕಿನಲ್ಲಿ ಈ ಸಮಾಜವನ್ನು ಕೊಂಡೊಯ್ತಾ ಇದ್ದೇವೆ ಎಂಬುವಂಥದ್ದು ಕೂಡ ಇವತ್ತು ಚಿಂತನೆ ಮಾಡಬೇಕಾದಂತಹ ವಿಷಯ ಟ್ವೀಟ್ ಅವರು ಎಕ್ಸ್ ಪೋಸ್ಟ್ ನಲ್ಲಿ ಹಾಕಿದಂತವನ್ನ ಡಿಲೀಟ್ ಮಾಡಬಹುದು ಭಯದಲ್ಲಿ ಕಾನೂನಿನ ಭಯದಲ್ಲಿ ಆದರೆ ಅವರ ಮನಸ್ಸಿನೊಳಗಿದ್ದಂಥ ದ್ವೇಷವನ್ನ ಅವರು ಡಿಲೀಟ್ ಮಾಡಬೇಕಾದ್ರೆ ಏನ್ ಮಾಡಬೇಕು ಅವರ ಮನಸ್ಸಿನೊಳಗಿರುವಂತಹ ದ್ವೇಷವನ್ನ ಡಿಲೀಟ್ ಅವರು ಮಾಡಬೇಕಾದ್ರೆ ಆ ಡಾಕ್ಟ್ರಿಗೆ ನಾವು ಅಥವಾ ಅಂತ ಎಲ್ಲರಿಗೆ ನಾವು ಮನುಷ್ಯರೆಲ್ಲರೂ ಸಮಾನರು ಮನುಷ್ಯರೆಲ್ಲರೂ ಸಮಾನರು ಒಳ್ಳೆಯವರು ಕೆಟ್ಟವರು ಎಲ್ಲ ಧರ್ಮದಲ್ಲಿ ಇರ್ತಾರೆ ಏನೋ ತಾವು ಯಾವುದೇ ಪ್ರಚೋದನೆಗಳಗಾಗಿ ತಮ್ಮಂತ ಕಲ್ತವರು ಈ ತರ ಮಾತಾಡಿದ್ರೆ ಸಮಾಜದಲ್ಲಿ ಅದು ಅನಾಹುತಗಳಾಗ್ತವೆ ಇದೊಂದು ಎಷ್ಟು ಬೇಜವಾಬ್ದಾರಿ ವಿಚಾರ ಎಂಬುವಂಥದನ್ನು ಕೂಡ ಈ ಡಾಕ್ಟರಿಗೆ ನಾವು ಬುದ್ಧಿವಾದ ಹೇಳಬೇಕಾಗ್ತದೆ ಆ ನಿಟ್ಟಿನಲ್ಲಿ ನಾನು ಈ ಪ್ರತಿಕ್ರಿಯೆಯನ್ನು ನೀಡುತ್ತಾ ಇದ್ದೇನೆ ದಯವಿಟ್ಟು ಇದನ್ನ ನೋಡಿದವರು ಶೇರ್ ಮಾಡಿ ಧನ್ಯವಾದಗಳು